ನಾವಿರುವಂತಹ ಊರೇ ಐತಿಹಾಸಿಕವಾಗಿ ಮಹತ್ವವನ್ನ ಪಡೆದಿರುವಂತಹ ಮಾಹಿತಿ ನಮ್ಮಲ್ಲಿ ಇರೋದಿಲ್ಲ. ನಾನು ಈ ಗ್ರಾಮವನ್ನ ಅತ್ಯಂತ ಹಳೆಯ ಗ್ರಾಮ ಎಂದು ಕರೆಯುತ್ತಿಲ್ಲ. 3500 ವರ್ಷಗಳ ಹಿಂದೆ. ಸ್ನೇಹಿತರೆ ನಮಸ್ಕಾರ, ನ್ಯೂಸ್ ಲೀಡರ್ ಕನ್ನಡ ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಗೆಳೆಯರೆ, ಐತಿಹಾಸಿಕವಾದಂತಹ ಹಿನ್ನೆಲೆಯುಳ್ಳಂತಹ ಅದೆಷ್ಟೋ ಊರುಗಳು ನಮಗೆ ಪರಿಚಯ ಇರೋದಿಲ್ಲ, ಅಥವಾ ನಾವಿರುವಂತಹ ಊರೇ ಐತಿಹಾಸಿಕವಾಗಿ ಮಹತ್ವವನ್ನ ಪಡೆದಿರುವಂತಹ ಮಾಹಿತಿ ನಮ್ಮಲ್ಲಿ ಇರೋದಿಲ್ಲ. ಆ ಕಾರಣದಿಂದ ಒಂದಷ್ಟು ಊರುಗಳ ಐತಿಹಾಸಿಕ ಹಿನ್ನೆಲೆಯನ್ನ ನಿಮಗೆ ತಿಳಿಸುವಂತಹ ಸಣ್ಣ ಪ್ರಯತ್ನದ ಭಾಗವಾಗಿ ಇಂದು ನಾನು ಹೊಸಕೋಟೆ ತಾಲೂಕಿನ ಅತ್ಯಂತ ಹಳೆಯ ಗ್ರಾಮ, ಅಂದ್ರೆ ಹೊಸಕೋಟೆ ತಾಲೂಕಿನ ಅತ್ಯಂತ ಪ್ರಥಮ ಹಳೆಯ ಗ್ರಾಮದ ಬಗ್ಗೆ ನಿಮಗೆ ಪರಿಚಯ ಮಾಡಿಸುವಂತಹ ಉದ್ದೇಶದಿಂದ ಹೊರಟಿದ್ದೇನೆ. ಹಾಗಾದ್ರೆ ಮತ್ತೆ ತಡ, ಬನ್ನಿ, ಆ ಗ್ರಾಮ ಯಾವುದು, ಯಾಕೆ ಆ ಗ್ರಾಮವನ್ನೇ ನಾವು ಹೊಸಕೋಟೆ ತಾಲೂಕಿನ ಅತ್ಯಂತ ಹಳೆಯ ಗ್ರಾಮ ಎಂದು ಕರೆಯುತ್ತೇವೆ ಎನ್ನುವುದನ್ನ ಮುಂದೆ ತಿಳಿಸ್ತೇನೆ. ಗೆಳೆಯರ, ಹೊಸಕೋಟೆಯಿಂದ ಮಾಲೂರು ಮಾರ್ಗವಾಗಿ ಹೊರಡುವಂತಹ ಸಂದರ್ಭದಲ್ಲಿ ಆ ಪುಟ್ಟ ಗ್ರಾಮ ನಮಗೆ ದರ್ಶನವನ್ನ ಕೊಟ್ಟೇ ಬಿಡ್ತು. ಹೌದು, ಹೊಸಕೋಟೆ ತಾಲೂಕಿನ ಅತ್ಯಂತ ಹಳೆಯ ಹಳ್ಳಿಯಾದಂತ ಆ ಗ್ರಾಮ ಬೇರೆ ಯಾವುದು ಅಲ್ಲ, ಜಡಿಗೇನಹಳ್ಳಿ. ಗೆಳೆಯರ, ನಾನೀಗ ಜಡಿಗೇನಹಳ್ಳಿಯಿಂದ ವಾಗಟದ ಕಡೆ ಹೋಗುವಂತಹ ಒಂದು ದೇವಸ್ಥಾನದ ಮುಂದೆ ಇದ್ದೇನೆ. ಬಹುತೇಕರಿಗೆ ಜಡಿಗೇನಹಳ್ಳಿ ಅಂದ್ರೆ ಕಾಲಭೈರವೇಶ್ವರ ದೇವಸ್ಥಾನ ಎನ್ನುವುದು ಗೊತ್ತಿದೆ. ಈ ದೇವಸ್ಥಾನಕ್ಕೆ ಸುಮಾರು 2000 ವರ್ಷಗಳ ಇತಿಹಾಸ ಇದೆ ಎನ್ನುವುದು ಇಲ್ಲಿನ ಪ್ರತೀತಿ. ಈ ದೇವಸ್ಥಾನದ ಕಾರಣದಿಂದ, ಅಂದ್ರೆ 2000 ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನ ಚೋಳರು ಕಟ್ಟಿಸಿದ್ದರು ಎನ್ನುವಂತಹ ಕಾರಣದಿಂದ ನಾನು ಈ ಗ್ರಾಮವನ್ನ ಅತ್ಯಂತ ಹಳೆಯ ಗ್ರಾಮ ಎಂದು ಕರೆಯುತ್ತಿಲ್ಲ. ಹೌದು, 2000 ವರ್ಷಗಳ ಹಿಂದೆ ಚೋಳರು ಈ ದೇವಸ್ಥಾನವನ್ನ ಕಟ್ಟಿಸಿದ್ದು ನಿಜ. ಆದ್ರೆ 2000 ವರ್ಷಗಳಿಗಿಂತಲೂ ಹಿಂದಿನ ಇತಿಹಾಸವನ್ನ ಈ ಗ್ರಾಮ ಹೊಂದಿದೆ. ಆ ಇತಿಹಾಸ ಏನು ಎನ್ನುವುದನ್ನ ನಾನು ನಿಮ್ಗೆ ಖಂಡಿತ ತಿಳಿಸ್ತೇನೆ. ಅದಕ್ಕೆ ಮೊದಲು ಈ ಕಾಲಭೈರವೇಶ್ವರ ದೇವಸ್ಥಾನದ ಕಿರು ಪರಿಚಯವನ್ನ ಮಾಡಿಕೊಂಡು ಮುಂದಿನ ಇತಿಹಾಸವನ್ನ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ.
ರಾಜರು ಇವರು. ಇದ್ರ ಕೆಳಗಡೆ ಶಾಸನ ಇತ್ತು. ಸುಮಾರು ಒಂದು 15 ವರ್ಷಗಳ ಹಿಂದೆ, ಅಂದ್ರೆ ನಮ್ಮ ತಾತರ ಇದ್ದ ಕಾಲದಲ್ಲಿ ಏನಾಯ್ತು ಅಂದ್ರೆ ಕಳ್ತನ ಆಯ್ತು ದೇವಸ್ಥಾನ. ನಿಧಿಯನ್ನ ತೆಗೆಯೋದಕ್ಕೋಸ್ಕರ ಕಳ್ತನ ಆಯ್ತು. ಅಂದ್ರೆ ದೇವರ ಕೆಳಗಡೆ ನಿಧಿಯನ್ನ ಇಟ್ಟು ಚೋಳರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಮೇಲ್ಗಡೆ. ಅದಕ್ಕೆ ಕಾಲಸರ್ಪವನ್ನು ಕೂಡ ಕಾವಲಾಗಿಟ್ಟಿದ್ದಾರೆ. ನಮಸ್ಕಾರ, ನಮ್ಮ ಹೆಸರು ಇಲ್ಲಿ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ ಅರ್ಚಕರು ನಾವು ಪ್ರಜ್ವಲ್ ದೀಕ್ಷಿತ್ ಅಂತ ಹೇಳಿ ನಮ್ಮ ಹೆಸರು. ಇಲ್ಲಿನ ವಿಶೇಷ ಏನಂದ್ರೆ ಇದು 2000 ವರ್ಷ ಇತಿಹಾಸ ಚೋಳರು ಕಟ್ಟಿರತಕ್ಕಂತಹ ದೇವಸ್ಥಾನ ಇದು. ಚೋಳರು ನಿರ್ಮಾಣ ಮಾಡಕ್ಕೆ ಕಾರಣ ಏನಪ್ಪಾ ಅಂದ್ರೆ ಚೋಳರ ಗುರುಗಳಾದಂತಹ ಜಪಾನ್ನ ಮಾಡಿ ಕಾಲಭೈರೇಶ್ವರನ ಪ್ರತ್ಯಕ್ಷವಾಗಿ ಕರೆದಿರ್ತಾರೆ. ಕಾಲಭೈರೇಶ್ವರನ ಪ್ರತ್ಯಕ್ಷ ಆದಾಗ ಚೋಳರು ಒಂದು ಹರಕೆನ ಕೇಳ್ತಾರೆ, ಭೂಮಿ ಮತ್ತೆ ಆಕಾಶ ಇರುವವರೆಗೂ ನಮ್ದೇ ಒಂದು ಆಳ್ವಿಕೆ ನಡಿಬೇಕು ಭೂಮಿ ಮೇಲೆ ಅಂತ ಕೇಳಿರ್ತಾರೆ.
ಕಾಲಭೈರೇಶ್ವರನು ಆ ವರನ್ನ ಕೊಡೋಕ್ಕಾಗದೆ ಈಶ್ವರನ ಹತ್ರ ಹೋಗಿ ಕೇಳ್ತಾನಂತೆ, ಈ ತರ ಚೋಳರು ಈ ತರ ವರ ಕೇಳ್ತಿದ್ದಾರೆ, ಕೊಡ್ಬೇಕಾ ಬೇಡ ಅಂತ ಹೇಳಿದಾಗ ಈಶ್ವರನ್ ಹೇಳ್ತಾನಂತೆ, ಒಂದೇ ರಾತ್ರಿಯಲ್ಲಿ 8 ದೇವಸ್ಥಾನಗಳು ನಿರ್ಮಾಣವನ್ನಕ್ಕಾದ್ರೆ ಮಾತ್ರ ಅವ್ರಿಗೆ ಆ ಹರಕೆನ ಪೂರೈಸು ಅಂತ ಹೇಳಿರ್ತಾನೆ. ಕಾಲಭೈರೇಶ್ವರನು ಅದೇ ತರ ಹೋಗಿ ಚೋಳರು ಹೇಳ್ತಾನಂತೆ, ಒಂದೇ ರಾತ್ರಿಯಲ್ಲಿ 8 ದೇವಸ್ಥಾನಗಳ ನಿರ್ಮಾಣ ಮಾಡಿ ಅಂತ ಹೇಳಿರ್ತಾರೆ. ಚೋಳರು ಒಂದೇ ರಾತ್ರಿಯಲ್ಲಿ 3 ದೇವಸ್ಥಾನ ಮಾತ್ರ ನಿರ್ಮಾಣಕ್ಕಾಗುತ್ತೆ. ಮೊದಲನೇದು ಬಂದು ಧರ್ಮಪುರಿ ಆಗಿರುತ್ತೆ, ಎರಡನೇದು ಬಂದು ಈ ಕ್ಷೇತ್ರ ಶ್ರೀ ಜಡಿಗೇನಹಳ್ಳಿ ಕ್ಷೇತ್ರ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ ಆಗಿರುತ್ತೆ.
ಸ್ನೇಹಿತರೆ, ನಾನೀಗ ಅಸಲಿ ವಿಚಾರಕ್ಕೆ ಬರ್ತಾ ಇದ್ದೇನೆ. ಸುಮಾರು 2000 ವರ್ಷಗಳ ಇತಿಹಾಸವಿರುವಂತಹ ಚೋಳರು ಕಟ್ಟಿಸಿದಂತಹ ದೇವಸ್ಥಾನವನ್ನ ನೋಡಿದ್ರಿ. 2000 ವರ್ಷಗಳು ಮಾತ್ರವಲ್ಲ ಸ್ವಾಮಿ, ನಿಮ್ಮೂರಿಗೆ ಸುಮಾರು 3500 ವರ್ಷಗಳ ಇತಿಹಾಸವಿದೆ. ಹೌದು ಕಣ್ರಿ, 3500 ವರ್ಷಗಳ ಹಿಂದೆ ಮಧ್ಯ ಶಿಲಾಯುಗದ ಜನ ಇದೇ ಜಡಿಗೇನಹಳ್ಳಿಯಲ್ಲಿ ವಾಸ ಮಾಡ್ತಿದ್ರು ಎನ್ನುವುದಕ್ಕೆ ಕುರುಹುಗಳು ಸಿಕ್ಕಿದೆ. ನೀವು ಜಡಿಗೇನಹಳ್ಳಿಯವರಾಗಿದ್ರೆ ಹೆಮ್ಮೆಯಿಂದ ಹೇಳಿ, ಇಡೀ ಹೊಸಕೋಟೆ ತಾಲೂಕು ಮಾತ್ರವಲ್ಲ, ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅತ್ಯಂತ ಹಳೆಯ ಊರು ನಮ್ಮ ಜಡಿಗೇನಹಳ್ಳಿ ಎಂದು ಅಲ್ವಾ? ಮುಂದಿನ ಭಾಗದಲ್ಲಿ ಮುಂದಿನ ಊರಿನ ವಿಚಾರವನ್ನ ನಿಮಗೆ ತಿಳಿಸುವಂತಹ ಪ್ರಯತ್ನ ಪಡ್ತಾನೆ. ಸ್ನೇಹಿತರೆ, ಮರೆಯಬೇಡಿ, ಇದು news leader kannada, ಇದು ನಿಮ್ಮ ಧ್ವನಿ, ನೀವೇ ನಮ್ಮ ಧಣಿ. ನಮಸ್ಕಾರ.